ಎಷ್ಟೇ ನೀವು ದೊಡ್ಡ ಕಲಾವಿದರಾದರೂ ಕೂಡ, ನಿಮ್ಮಲ್ಲಿ ಪೊಟೆನ್ಷಿಯಲ್ ಇದ್ದರೂ ಕೂಡ ಒಂದು ಸ್ಟಾರ್ ನಟರ ಸಿನಿಮಾಗಳಲ್ಲಿ ಅಭಿನಯಿಸಿದ್ರೆ ಅದು ಒಂದು ಇನ್ನೊಂದು ಥರ ಮಾರ್ಕೆಟಿಂಗ್ ಆಗುತ್ತೆ, ಕಲಾವಿದರು ಆ ಸಿನಿಮಾದಲ್ಲಿ ಮಾಡಿದ್ರು ಅಂತ. ಸೊ ನಿಮ್ಗೆ ಆ ಥರ ಆಗಿದ್ಯಾ ಯಾವಾಗ? ಒಂದು ಸೊ ಸೀರಿಯಲ್ಲಿಂದ ಬಂದ್ರಿ, ಸೀರಿಯಲ್ಲಿಂದ ಸಿನಿಮಾಗೆ ಶಿಫ್ಟ್ ಆದರೆ ನಿಮ್ಗೊಂದು ಥರ ಬ್ರೇಕ್ ಅಂತ ಸಿಕ್ಕಿದ್ಯಾ ಯಾವಾಗ ಅಂತ ಸರ್?
ಆ್ಯಕ್ಚುಲಿ ನಾನು ಲವ್ ಲೌಕಿ ಅಂತ ಒಂದು ಸೀರಿಯಲ್ ಮಾಡ್ತಿದ್ದೆ. ಅದನ್ನು ನೋಡಿ Darshan ಸರ್ ಸಿನಿಮಾ ಜಗ್ಗುದಾದಾಗ ಫೋನ್ ಬಂತು. ಅದೇ ಲವ್ ಲೌಕಿ ನೋಡಿ ಹೆಬ್ಬುಲಿಗೆ ಕೃಷ್ಣ ಸರ್ ಕರೆದ್ರು ಡೈರೆಕ್ಟರ್. ಅದಾದಮೇಲೆ ರಾಜ್ಕುಮಾರಾಗೆ ಸಂತೋಷ್ ಆನಂದರಾಮ್ ಸರ್, ಅವ್ರು ಅನಿಲ್ ಮಂಡ್ಯ ಅಂತಿದ್ರು ಅವ್ರು ಕೋ ಡೈರೆಕ್ಟ್ರು, ಅವರು ಗುರುತಿಸಿ ನಂಗೆ ಸಂತೋಷ್ ಮೀಟ್ ಮಾಡಿಸಿ. ಅಂದರೆ ಒಂದೇ ಸೀರಿಯಲ್ಲಿಂದ ಮೂರು ಸಿನಿಮಾ ಸಿಕ್ತು ನನಗೆ. ಅಂದರೆ ಆ ಸೀರಿಯಲ್ ಹಿಟ್ಟಾಗಿತ್ತು, ಜೀ ಕನ್ನಡದಲ್ಲಿ ಬರ್ತಿತ್ತು. ಅದರಲ್ಲಿ ನಾನು ಅಂದರೆ ಹೆಂಗೆ ಅದು ಜಾಬ್ ಬಿಟ್ಟ ಮೇಲೆ ಮಾಡಿದ ಮೊದಲ ಪ್ರಾಜೆಕ್ಟ್ ಅದು. ಅದು ಒಂದು ನಾಲ್ಕು ತಿಂಗಳು ಖಾಲಿ ಇದ್ದೆ. ಅವರು ವಿನು ಸರ್ ಹೇಳಿದರು ನೀ ಪಾತ್ರ ಮಾಡು ಅಂತ. ಅದು ಇನ್ನೊಬ್ಬರು ಮಾಡಿದರು. ಆಮೇಲೆ ಮತ್ತೆ ನನಗೆ ಬಂತದು, ಅದೇನೋ ಚೇಂಜಸ್ ಆಗಿ ನನಗೆ ಬಂತು. ಆ ಚೇಂಜ್ ಆಯ್ತಲ್ಲ ಆ ಫೇಸು, ಅದು ನಂದು ಡಲ್ ಪೀರಿಯಡ್. ಅಂದರೆ ನಾನು ಆಗ ನೀವು ಹೇಳಿದ್ರಲ್ಲ ಜಾಬ್ ಬಿಟ್ಟು ಅಂದರೆ, ಯಾಕೆಂದ್ರೆ ನಾನು ಜಾಬ್ ಬಿಟ್ಟು ಬಂದೆ, ಅವ್ರು ಹೇಳಿದರು ಈ ಪಾತ್ರ ನಿಂಗೆ ಅಶ್ವಿನ್ ಮಾಡು. ಬಿಟ್ಟು ಬಿಟ್ಟು ಬಂದಮೇಲೆ ಅವ್ರ ಆಫೀಸ್ಗೆ ಹೋದೆ ಫಸ್ಟು. ನಮ್ಮ ಗುರುಗಳು ವಿನು ಸರು ಬೈದರು, ಜಾಬ್ ಬಿಟ್ಟು ಬಂದಿಯಲ್ಲ ಹುಚ್ಚ ನೀನು ಅಂತ. ಬಿಟ್ಟು ಆಫೀಸ್ಗೆ, ಅವ್ರ ಆಫೀಸ್ಗೆ ಹೋಗಿದ್ದು ಫಸ್ಟ್. ನಾನು ರೆಸಿಗ್ನೇಷನ್ ಕೊಟ್ಟೆ ಮಧ್ಯಾಹ್ನ ಒಂದೂವರೆಗೆ, ಮೂರುವರೆಗೆ ಅವ್ರ ಆಫೀಸಲ್ಲಿ ಕೂತಿದ್ದೆ. ಬೈದರು, ಈ ಪಾತ್ರ ಇದೆ ಮಾಡಿಬಿಡು, ಇದಕ್ಕೆ ಸ್ವಲ್ಪ ಡೆಡಿಕೇಟ್ ಆಗಿಬಿಡು ಅಂತ. ನಾನು ಹೆಂಗೂ ಪಿ ಎಫ್ ದುಡ್ಡಿತ್ತಲ್ಲ ಜಾಬ್ ಬಿಟ್ಟಾಗ, ಓ ಜಾಗಿಂಗ್ ಜಾಗಿಂಗ್ ಮಾಡಿಕೊಂಡು ಆರಾಮಾಗಿದ್ದೆ. ಯಾವಾಗ ಅದು ಬೇರೆಯವರು ಆ್ಯಕ್ಟ್ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು ನನಗೆ, ಹೋಯ್ತು ಕೆರಿಯರ್ ಹೋಯ್ತು ಇದು. ಅಂದರೆ ನಿಮ್ಗೆ ಇನ್ಷಿಯಲ್ಲೇ ಢಮ್ ಅಂತಲ್ಲ, ಇನ್ಯಾರು ನಂಗೆ ಅವಾಗ ಸೀರಿಯಲ್ ಅವ್ರು ಬಿಟ್ಟರೆ ಡೇ ಸಿನಿಮಾದವ್ರು ಅಷ್ಟು ಪರಿಚಯನೇ ಇಲ್ಲ. ಅವಾಗ ಮತ್ತೆ ಅದೇನೋ ಕಾರಣಾಂತರದಿಂದ ಒಂದು ಎರಡು ವಾರ ಶೂಟ್ ಆಗಿ ಮತ್ತೆ ರೀಶೂಟ್ ಆಗ್ಬೇಕಾದ್ರೆ ನನ್ನೇ ಹಾಕಿದ್ರು ಅದರೊಳಗೆ. ಅದು ಆ್ಯಕ್ಟ್ ಮಾಡೋಕೆ ಕೊಟ್ಮೇಲೆ ಮೂರು ಸಿನಿಮಾ ಸಿಕ್ತು. ಅದಕ್ಕಿಂತ ಮುಂಚೆ ಚಕ್ರವ್ಯೂಹ ಮಾಡಿದ್ದೆ ಅಪ್ಪು ಸರ್ ಜೊತೆ. ಸೊ ಈ ಸ್ಟಾರ್ ಜೊತೆ ಮಾಡಿದಾಗ ಏನಾಗುತ್ತೆ, ರೀಚ್ ಜಾಸ್ತಿ. ಅವಾಗ ಏನಾಗುತ್ತೆ, ಈ ನಾನು ಚಿಕ್ಕ ಸಿನಿಮಾ ದೊಡ್ಡ ಸಿನಿಮಾ ಅನ್ನಲ್ಲ, ಹೊಸಬ್ರು ಸಿನಿಮಾದಲ್ಲಿ ನಮ್ಗೆ ಅವಕಾಶ ಜಾಸ್ತಿ ಇರುತ್ತೆ. ಹೊಸಬ್ರು ಸಿನಿಮಾದಲ್ಲಿ ನಾವು ಒಂದು ಸ್ವಲ್ಪ ನೋಟೆಡ್ ಪರ್ಸನ್ಸ್ ಥರ ಕಾಣ್ತೀವಿ. ನನ್ನ ಪ್ರಕಾರ ಚಿಕ್ಕದು ದೊಡ್ಡದು ಆ ಥರದ್ದು ಹೇಳೋಕ್ಕಾಗಲ್ಲ. ಈಗ ದೊಡ್ಡ ಸಿನಿಮಾ ಮಾಡಿದಾಗ ಚಿಕ್ಕ ಸಿನಿಮಾ, ಸಿನಿಮಾ ಎಲ್ಲ ಒಂದೇ. ಅದು ಕಥೆನ ಅವ್ರು ಎಷ್ಟು ದೊಡ್ಡದಾಗಿ ತೊಗೊಂಡೋಗ್ತಾರೆ, ಪ್ರಚಾರ ಮಾಡ್ತಾರೆ, ಅದ್ರ ಮೇಲೆ ಡಿಪೆಂಡ್. ಸೊ ನನಗೆ ಅದು ಪ್ಲಸ್ ಆಯಿತು. ಈಗ ಜಗ್ಗುದಾದ ಇರ್ಬೋದು, ರಾಜ್ಕುಮಾರ ರಾಜ್ಕುಮಾರ ದೊಡ್ಡ ಹಿಟ್ಟು, ಹೆಬ್ಬುಲಿ ಸುದೀಪ್ ಸರ್ ಜೊತೆ ಇಲ್ಲ, ಬಟ್ ಆ ಸಿನಿಮಾದಲ್ಲಿ ಈಗ ಪ್ರೆಸೆಂಟ್ ಕೆ ಡಿ ಮಾಡ್ತಾಯಿದ್ದೀನಿ. ಕೆ ಡಿ ಅದು ನಮಗೆ ಗೊತ್ತಿದೆ, ಒಂದು ಐನೂರು ಆರುನೂರು ಸ್ಕ್ರೀನಲ್ಲಿ ರಿಲೀಸ್ ಆಗುತ್ತೆ. ಐನೂರು ಆರುನೂರು ಸ್ಕ್ರೀನ್ ಅಂದರೆ ನಾನು ಈಗ ಒಂದು ಕಂಟೆಂಟ್ ಸಿನಿಮಾ ಆರುನೂರು ಸ್ಕ್ರೀನಲ್ಲಿ ಮಾಡೋಕ್ಕಾಗಲ್ಲ, because budget limitation ಇರುತ್ತೆ. ಆಮೇಲೆ ಕೆಲವೊಂದು ವಿಚಾರಗಳು ಈಗ ನಮ್ಮಂತ, ಈಗ ಉದಾಹರಣೆಗೆ ನಮ್ಮ ಹಾಸನ, ಹಾಸನಕ್ಕೆ ಒಂದು ವಿಚಾರ ಗೊತ್ತಾದರೆ ಒಳಸಿಪುರದವ್ರಿಗೆ ಆ ವಿಚಾರ ಗೊತ್ತೇ ಆಗಲ್ಲ, ಯಾಕೆಂದ್ರೆ ಅವ್ರು ಆ ಆ ಮಟ್ಟದಲ್ಲೇ ಇರಲ್ಲ.
ಈಗ ನಾವು ಕೆಲವೊಂದು ಸಿನಿಮಾ ನೋಡ್ತೀನಿ, ನಮ್ಮಮ್ಮ ಹಾಸನದಿಂದ ಬಂದಾಗ ಇದು ಏನು ನೋಡ್ತೀವೋ ಒಂದು ಪೈಸದ ಅರ್ಥ ಆಗ ಕೂತ್ಕೊಳ್ತಾರೆ, ಕೂತ್ಕೊಂಡು ನೋಡ್ತಾರೆ ಎರಡು ನಿಮಿಷ, ಅವ್ರಿಗೆ ಅರ್ಥ ಆಗಲ್ಲ. ಯಾಕೆ ಅಂದರೆ ಅವರು ಫೀಡ್ ಮಾಡಿರೋದೇ ಅವ್ರ ಚಿಕ್ಕ ವಯಸ್ಸಿಂದ ಬೇರೆ ಕತೆಗಳು, ಅತ್ತೆ ಸೊಸೆ, ಒಂದು ಸಂಸಾರ, ಫೈಟಿಂಗು. ಆಮೇಲೆ ನಮ್ಮ ಮಾವಂದ್ರೆಲ್ಲ ಸುಮ್ಮನೆ ಒಂದ್ಸಲ ನೋಡ್ತಿದ್ರು, ಏನು ಫೈಟಿಂಗ್ ಗೀಟಿಂಗ್ ಇಲ್ವಾ ಅಂತಾರೆ. ಒಂದು ಅರ್ಧ ಗಂಟೆ ಆದಮೇಲೆ ಅವ್ರಿಗೊಂದು ಅರ್ಧ ಗಂಟೆ ಒಂದು ಫೈಟ್ ಕೊಡಲೇಬೇಕು, ಇಲ್ಲಾಂದ್ರೆ ಆಗಲ್ಲ ಅವ್ರಿಗೆ. ಅಂದರೆ ನಾವು ಈಗ ಬೇರೆ ಥರ ಸಿನಿಮಾ ನೋಡ್ತಾ ಇದ್ದೀವಿ because career ಮುಂಚೆ ನಾವು ನೋಡಿ ಅದನ್ನ ನೋಡಿ ಆಸೆ ಪಟ್ಟಿದ್ದೆಲ್ಲ. ಸೊ ಹಂಗಾಗಿ ದೊಡ್ಡದು ಮಾಡೋದು ಪ್ಲಸ್ ಇದ್ದೇ, ಅದು ಯಾವತ್ತಿದ್ರೂ ಪ್ಲಸ್ಸೇ. ಅಲ್ಲೇನಲ್ಲೂ ದೊಡ್ಡದು ಸಿಕ್ಬಿಟ್ರೆ ಅದು ಬಂಪರ್. ಈಗ ನಮಗೆ ನರ್ ನರ್ಸಿ ಸಿಕ್ಕಿದ್ದು ನನಗೆ ಬಂಪರು, ಹೆಬ್ಬುಲಿ ಸಿಕ್ಕಿದ್ದು ಬಂಪರು. ಆಮೇಲೆ ಈಗ ಯಾವುದು ಇದು ಮಾಡೋ ಸ ಇದು ಸಪ್ತಸಾಗರದ ಆಚೆ ಅಕ್ಷಯ್ ಸರ್ ಜೊತೆ, ಮತ್ತು ಅದು ಬಂಪರು. ಅಪ್ಪು ಸರ್ ಜೊತೆ ನಾಲ್ಕು ಸಿನಿಮಾ ಮಾಡಿದೆ, ಚಕ್ರವ್ಯೂಹ, ರಾಜ್ಕುಮಾರ, ಯುವರತ್ನ, ಆಮೇಲೆ ಜೇಮ್ಸ್. ಬಟ್ ಅನ್ಫಾರ್ಚುನೇಟ್ಲಿ ಜೇಮ್ಸಲ್ಲಿ ಒನ್ ಟು ಒನ್ ಸೀನ್ ಆಗೋ ಅಷ್ಟರೊಳಗೆ ಸರ್ ತೀರೋಗ್ಬಿಟ್ರು. ಸೊ ಅದು ಯಾವತ್ತಿದ್ರೂ ಬಂಪರೆ. ಆಮೇಲೆ ನಮಗೆ ಇಂಡಸ್ಟ್ರಿಲಿ ರೀಚ್ ಆಗುತ್ತೆ ಮೇಯ್ನ್. ಜನ ಜನ ಆ್ಯಕ್ಚುಲಿ ಜನ ಅಲ್ವೇ ಅಲ್ಲ ಚಾನ್ಸ್ ಕೊಡೋದು, ಇಂಡಸ್ಟ್ರಿ ನನ್ನ ಪ್ರಕಾರ. ಅಸೋಸಿಯೇಟ್ಸು, ಕೋ ಡೈರೆಕ್ಟರ್ಸು ಅವ್ರು ಆ್ಯಕ್ಚುಲಿ ನಮ್ಮನ್ನೆಲ್ಲ ಬೆಳೆಸೋದೇ ಅವರು. ಯಾಕೆಂದರೆ ಅವರೆಲ್ಲೋ ನೋಡಿರ್ತಾರೆ. ಉದಾಹರಣೆಗೆ ಯಾವುದೋ ಒಂದು ಸಿನಿಮಾದಲ್ಲಿ ನಾನು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀನಿ ಅಂದರೆ, ನನಗೆ ಯಾರು ಹೇಳಿದ್ದು, ನಮ್ಮ ಗಿರಿ ಅಂತಿದಾರಲ್ಲ, ರಾಮಾಚಾರಿಯಲ್ಲಿ ಮಾಡಿದ್ರಲ್ಲ ಗಿರಿ, ಯಶ್ ಅವರ ಫ್ರೆಂಡ್ ರೋಲ್ ಮಾಡಿದ್ರಲ್ಲ, ಅವ್ರು ಹೇಳಿದ್ದು ರಾಮಾಚಾರಿ ಹಿಟ್ ಅಲ್ಲ, ರಾಜಾ ಹುಲಿ ಹಿಟ್ಟಾದಮೇಲೆ ಅವರಿಗೆ ಒಂದು ನಿಮ್ಮ ತಕ್ಷಣ ನಾವು ಅನ್ಕೋತೀವಿ ಈಗ ಸಿನಿಮಾ ಒಂದು ಹಿಟ್ಟಾಯಿತು ಅಂದ ತಕ್ಷಣ ಮನೆಗೆ ಬರೋಷ್ಟೊಳಗೆ ಆಫರ್ಸ್ ಬರುತ್ತೆ ಅಂತ, ಬರಲ್ಲ ಹಂಗೆ. ಅಲ್ಲೇನಾಗುತ್ತೆ, ಅವನು ಓಕೆ ಇವನು ಒಬ್ಬ ಪ್ರಾಮಿನೆಂಟ್ ಇದ್ದಾನೆ, ಪರ್ಫಾರ್ಮರ್ ಇದ್ದಾನೆ ಅಂತ ಹೋಗಿ ಅಲ್ಯಾರೋ ಒಂದಿಷ್ಟು ಅಸೋಸಿಯೇಟ್ಸ್ಗಳು ಆ ಅವನ ತಲೆಯಲ್ಲಿ ಇಟ್ಕೊಂಡು ಒಂದಿಷ್ಟು ಬರೀತಾರೆ. ಅವ್ರು ಬರೆದ ಪ್ರೊಡ್ಯೂಸರ್ಸಿಗೆ ಎಲ್ಲ ಆಗೋತ್ತಿಗೆ ಒಂದೂವರೆ ವರ್ಷ, ಅದು ಸ್ಟ್ರಗಲ್ ಪೀರಿಯಡ್ ನಮಗೆ. ಏ ಚೆನ್ನಾಗಿ ಮಾಡಿದೆ ಯಾಕೆ ಬರ್ತಿಲ್ಲ ಅಂತ ಆಮೇಲೆ ಬರುತ್ತೆ ಲೇಟ್. ಈಗ ಹೆಂಗೆ ಅಂದರೆ ಈಗ ಲೇಔಟ್ ಆಗಿ ರೋಡ್ ಆಗಿ ಕಾವೇರಿ ಕನೆಕ್ಷನ್ ಕೊಟ್ಟ ಮೇಲೆ ಸೈಟ್ ವ್ಯಾಲ್ಯೂ ಜಾಸ್ತಿ ಆಗುತ್ತಲ್ಲ, ಆ ಥರ ಅದು ಲೇಟ್ ಸಕ್ಸಸ್. ಈ ಒಳ್ಳೆ ಸಿನಿಮಾದಲ್ಲಿ ಮಾಡಿದಾಗ ಹಾಗೇನೆ, ಒಳ್ಳೆ ಕ್ಯಾರೆಕ್ಟರ್ಗಳು ದೊಡ್ಡ ಸಿನಿಮಾದಲ್ಲೆಲ್ಲ ಮಾಡಿದಾಗ ಯಾರೋ ನೋಡಿದಾಗ ಓಕೆ ಪೊಟೆನ್ಷಿಯಲ್ ಇದೆ, ಅದು ನೆಕ್ಸ್ಟ್ ಇನ್ಯಾವಾಗಲೋ ಎಲ್ಲೋ ಯಾರೋ ಒಬ್ರು ಹೇಳಿ ಆ ಥರ ಆಗಿ ಚಾನ್ಸ್ ಸಿಗುತ್ತೆ.